Welcome to Smart Syllabus ವಿದ್ಯಾರ್ಥಿಗಳು. ನಾವು ನಿಮ್ಮ ಏಳನೇ ತರಗತಿಯ ಗಣಿತ ಭಾಗ ಒಂದರಿಂದ ನಾಲ್ಕನೇ ಅಧ್ಯಾಯವಾದ ಸರಳ ಸಮೀಕರಣಗಳು ಈ ಅಧ್ಯಾಯದ ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದನ್ನ ತಿಳಿದುಕೊಳ್ತಾ ಇದ್ದೀವಿ. ಈಗಾಗಲೇ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಮೂರು ವಿಡಿಯೋಗಳು ನಮ್ಮ ಚಾನೆಲ್ ಅಲ್ಲಿ ಇವೆ. ಸೊ ಎಲ್ಲ ವಿಡಿಯೋಗಳನ್ನು ನೋಡಿ ಈ ವಿಡಿಯೋನ ನೋಡುವುದು ಒಳ್ಳೆಯದು. ಏಕೆಂದರೆ ಹಿಂದಿನ ವಿಡಿಯೋಗಳಲ್ಲಿ ನಾವು ಇದರ ಬೇಸಿಕ್ಸ್ ಅನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀವಿ. ಸೊ ಇದೇ ರೀತಿ ನಮ್ಮ ಚಾನೆಲ್ ಅಲ್ಲಿ ನಿಮ್ಮ ಏಳನೇ ತರಗತಿ ಹೆಲ್ಪ್ ಆಗುವಂತ ಬಹಳಷ್ಟು ಗಣಿತ ಹಾಗೂ ವಿಜ್ಞಾನದ ವಿಡಿಯೋಗಳಿವೆ. ಅವುಗಳನ್ನು ನೋಡಿ ನಿಮ್ಮ ಸೆವೆಂತ್ ಸ್ಟ್ಯಾಂಡರ್ಡ್ ಅನ್ನ ಟೆಸ್ಟ್ ಮಾಡ್ಕೊಳ್ಳಿ. ಸೊ ಇದೇ ರೀತಿ ಮುಂದೆಯೂ ಸಹ ನಿಮ್ಮ ಎಂಟನೇ ತರಗತಿ, ಒಂಬತ್ತನೇ ತರಗತಿ, ಹತ್ತನೇ ತರಗತಿ ವಿಡಿಯೋಗಳು ಕಂಟಿನ್ಯೂಸ್ ಆಗಿ ನಿಮಗೆ ದೊರೀತಾ ಇರ್ತವೆ. ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ, ಬೆಲ್ ಐಕಾನ್ ಅನ್ನು ಒತ್ತಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋಗಳನ್ನ ಶೇರ್ ಮಾಡಿ. ಬನ್ನಿ ಇವತ್ತು ಈ ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದರ ಮುಂದಿನ ಸಮಸ್ಯೆಗಳನ್ನ ತಿಳಿದುಕೊಳ್ಳೋಣ. ವಿದ್ಯಾರ್ಥಿಗಳ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ನಿಮ್ಮ ಏಳನೇ ತರಗತಿಯ ಗಣಿತದ ಅಧ್ಯಾಯ ಸರಳ ಸಮೀಕರಣಗಳು. ಇದರಲ್ಲಿ ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದರ ಮೂರನೇ ಸಮಸ್ಯೆನ ಇವತ್ತು ತಿಳಿದುಕೊಳ್ಳೋಣ. ಸೊ ಹಿಂದಿನ ವಿಡಿಯೋಗಳ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತದೆ, ಅಲ್ಲಿ ಹೋಗಿ ನಾವು ಚೆಕ್ ಮಾಡ್ಕೋಬಹುದು. ಓಕೆ, ಏನಪ್ಪಾ ಮೂರನೇ ಸಮಸ್ಯೆ? ಯತ್ನ ಮತ್ತು ದೋಷ. ಇದು ನಾವು ಇಂಗ್ಲಿಷ್ ನಲ್ಲಿ ಟ್ರಯಲ್ ಅಂಡ್ ಎರರ್ ಅಂತ ಕರಿತೀವಿ. ಬಹಳ ಇಂಪಾರ್ಟೆಂಟ್ ಆದಂತ ಒಂದು ಪಾಯಿಂಟ್ ವಿದ್ಯಾರ್ಥಿಗಳು. ಹಾ, ಈ ಸಮಸ್ಯೆ ತಾವಿಲ್ಲಿ ಏನು ಬಿಡಿಸ್ಕೊಳ್ತಿರಲ್ಲ, ಇದು ಎಕ್ಸಾಮ್ ನಲ್ಲಿ ಹೆಚ್ಚು ಕಡಿಮೆ ನಿಮ್ಮ ಟೀಚರ್ಸ್ ನಿಮ್ಗೆ ಕೇಳೋದಿಲ್ಲ. ಆದರೆ ಈ ಒಂದು ವಿಧಾನ ಇದೆಯಲ್ಲ, ಇದೊಂದು ಮೆಥಡ್ ಇದೆಯಲ್ಲ, trial and error, not only in the maths, even ನಮ್ಮ ಜೀವನದಲ್ಲಿಯೂ ಸಹ ಬಹಳಷ್ಟು ಹೊಸ ವಿಷಯಗಳನ್ನು ತಿಳಿದುಕೊಳ್ಳುವಂತ ಒಂದು ಸಂದೇಶವನ್ನೇ ಈ ಒಂದು ಸಮಸ್ಯೆ ನಮಗೆ ನೀಡುತ್ತೆ. ಎಷ್ಟೋ ಬಾರಿ ನಾವು ಆಟದಲ್ಲಿ ಆಗಲಿ ಅಥವಾ ಕೆಲವೊಂದು ವಿಚಾರಗಳಲ್ಲಿ ಆಗಲಿ ನಾವೇನ್ ಮಾಡ್ತೀವಿ, ಎಷ್ಟು ತಪ್ಪುಗಳನ್ನ ಮಾಡ್ತೀವಿ. ನಂತರ ಆ ತಪ್ಪುಗಳನ್ನ ನಾವು ಕಲಿತುಕೊಂಡು ಅವುಗಳಿಂದ ನಾವು ತಿಳಿದುಕೊಂಡು ನಂತರ ಸರಿಯಾದಂತ ಒಂದು ಮಾರ್ಗವನ್ನು ನಾವು ಆಯ್ಕೆ ಮಾಡ್ಕೊಳ್ತೀವಿ. ಅದೇ ರೀತಿ ಈ ಸಮಸ್ಯೆ ಸಹ ಟ್ರಯಲ್ ಅಂಡ್ ಎರರ್. ಸೊ ಈ ವಿಧಾನದ ಮೂಲಕ, ಸೊ ಹೇಗಪ್ಪ ವಿಧಾನದಿಂದ ಈ ಸಮಸ್ಯೆ ನಾವು ತಿಳಿದುಕೊಳ್ಳೋದು ಅನ್ನೋದನ್ನ ಈಗ ಬಿಡಿಸ್ತೀನಿ. ಓಕೆ, ಈ ವಿಧಾನದ ಮೂಲಕ ಮುಂದಿನ ಸಮೀಕರಣಗಳನ್ನ ಬಿಡಿಸಿ. ಸೊ ಇಲ್ಲಿ ಈ ಒಂದು ವಿಧಾನದಲ್ಲಿ ತಮಗೆ ಎರಡು ಸಮಸ್ಯೆಗಳನ್ನು ನೀಡಿದ್ದಾರೆ. ಸೊ ಜಸ್ಟ್ ಎರಡೇ ಸಮಸ್ಯೆಗಳು, ಅವುಗಳನ್ನ ನಾವು ಒಂದೊಂದಾಗಿ ತಿಳಿದುಕೊಳ್ಳೋಣ ಬನ್ನಿ. ಮೊದಲನೇ ಒಂದು ಸಮಸ್ಯೆ ಏನಪ್ಪಾ ಅಂತಂದ್ರೆ five P plus two equal to seven. So ಇಲ್ಲಿ ಟ್ರಯಲ್ ಅಂಡ್ ಎರರ್ ಒಂದು ಮೆಥಡ್ ಇದೆಯಲ್ಲ, ಇದೊಂದು ವಿಧಾನ ಇದೆಯಲ್ಲ, ಏನಪ್ಪ ಇದು ವಿಧಾನ ಅಂತಂದ್ರೆ ನಾವಿಲ್ಲಿ ಪಿ ನ ಬೆಲೆಯನ್ನ ಕಂಡು ಹಿಡಿಯಬೇಕು. ಸಿ ಪಿ ಬೆಲೆನ ಯಾವ ರೀತಿ ಕಂಡುಕೋಬೇಕು ಅದು ಇಂಪಾರ್ಟೆಂಟ್ ಇಲ್ಲಿ. ಸೊ ನಾವೇನ್ ಮಾಡೋಣ, ಮೊದಲಿಗೆ ಪಿ ನ ಬೆಲೆಯನ್ನ ಪ್ಲಸ್ ಐದು, ಮೈನಸ್ ಐದು ಅಥವಾ ಮೈನಸ್ ಎರಡು, ಸೊನ್ನೆ ಬೇರೆ ಬೇರೆ ಬೆಲೆಗಳನ್ನ ನಾವಿಲ್ಲಿ ಆದೇಶಿಸಿದರೆ ಚೆಕ್ ಮಾಡ್ಕೊಳ್ತಾ ಹೋಗ್ಬೇಕು. ನಂತರ ನಮಗೆ ಒಂದು ಇಂತಹ ಬೆಲೆ ದೊರೆಯುವುದು, ಆ ಬೆಲೆಯನ್ನು ಆದೇಶಿಸಿದಾಗ ಇಲ್ಲಿ L H S equal to R H S ಅಂತ ಉತ್ತರ ಬರುವುದು. ಸೊ ಏನಿದೆ L H S R H S ಹಿಂದಿನ ವಿಡಿಯೋದಲ್ಲಿ ನಾವು ತಿಳಿದುಕೊಂಡಿದ್ದೀವಿ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಹಿಂದಿನ ವಿಡಿಯೋವನ್ನು ನೋಡಿ ಈ ವಿಡಿಯೋ ನೋಡುವುದು ಒಳ್ಳೆಯದು. ಓಕೆ, ಬನ್ನಿ ಇದನ್ನೀಗ ಸ್ಟಾರ್ಟ್ ಮಾಡೋಣ. ಸೊಲ್ಯೂಷನ್.
ಮೊದಲಿಗೆ ಏನ್ ಮಾಡಿ ವಿದ್ಯಾರ್ಥಿಗಳೇ, ಪಿ ಈಕ್ವಲ್ ಟು ಮೈನಸ್ ಎರಡು. ಹಾ, ನಿಮ್ಗೆ ಇಲ್ಲಿ ಫುಲ್ ಫ್ರೀಡಮ್ ಇದೆ. ತಾವಿಲ್ಲಿ ಪಿ ನ ಬೆಲೆಯನ್ನ ಧನ ಸಂಖ್ಯೆಗಳಾಗ್ಲಿ ಋಣ ಸಂಖ್ಯೆಗಳಾಗ್ಲಿ, ಇದರ ಅರ್ಥ ಪ್ಲಸ್ ಚಿಹ್ನೆ ಇರುವಂತಹ ಸಂಖ್ಯೆಗಳಾಗ್ಲಿ ಮೈನಸ್ ಚಿಹ್ನೆ ಅಂದ್ರೆ ಪಾಸಿಟಿವ್ ಸಂಖ್ಯೆ ಹಾಗೂ ನೆಗೆಟಿವ್ ಸಂಖ್ಯೆ ಯಾವುದೇ ಸಂಖ್ಯೆನ ತಾವಿಲ್ಲಿ ತೆಗೆದುಕೋಬಹುದು. Okay, P equal to minus two ಆದಾಗ ಓಕೆ ಎಲ್ ಎಚ್ ಎಸ್ ನ ತೆಗೆದುಕೊಳ್ಳೋಣ. L H S equal to okay ಐದು ಪಿ ಪ್ಲಸ್ ಎರಡು ಅಂತ ಬರ್ಕೊಳ್ಳಿ. ಈಕ್ವಲ್ ಟು ಐದು, ಪಿ ನ ಬೆಲೆ ಎಷ್ಟಂತ ತೆಗೆದುಕೊಂಡಿದ್ದೀವಿ, ಮೈನಸ್ ಎರಡು ಪ್ಲಸ್ ಎರಡು ಈಕ್ವಲ್ ಟು ಪ್ಲಸ್ ಮತ್ತು ಮೈನಸ್ ಅನ್ನ ಗುಣಾಕಾರ ಮಾಡ್ಕೊಳ್ಳಿ, ಏಕೆಂದ್ರೆ ಬ್ರಾಕೆಟ್ ಅಂದ್ರೆ ಗುಣಾಕಾರ, ಇದನ್ನ ಹಿಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದೀವಿ. ಪ್ಲಸ್ ಇಂಟು ಮೈನಸ್ ಮೈನಸ್, ಐದು ಗುಣಾಕಾರ ಎರಡು ಹತ್ತು, ಇದು ಪ್ಲಸ್ ಎರಡು. ಓಕೆ, ಈಗ ಮತ್ತೆ ಪೂರ್ಣಾಂಕದ ಒಂದು ಐಡಿಯಾ, ಎರಡು ಸಂಖ್ಯೆಗಳು ಬೇರೆ ಬೇರೆ ಚಿಹ್ನೆ ಹೊಂದಿದ್ದರೆ ಅವುಗಳನ್ನ ಮೈನಸ್ ಮಾಡ್ಕೋಬೇಕು. ಸೊ ಹತ್ತರಲ್ಲಿ ಎರಡು ಮೈನಸ್ ಆದರೆ ಎಂಟು, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್, ಉತ್ತರ ಮೈನಸ್ ಎಂಟು. ಸೊ ಎಲ್ ಎಚ್ ಎಸ್ ಎಷ್ಟು ಬಂದ್ಬಿಡುತ್ತೆ ನೋಡಿ, ಮೈನಸ್ ಎಂಟು. ಆದ್ರೆ ಆರ್ ಎಚ್ ಎಸ್ ಎಷ್ಟಿದೆ, ಹದಿನೇಳು. ಆದರೆ R H S equal to ಹದಿನೇಳು ಆಗಿದೆ. ಆದ್ದರಿಂದ L H S is not equal to R H S. ಐತಲ್ಲ, ಇದು ಒಂದು ಟ್ರಯಲ್, ಇದನ್ನ ಜಸ್ಟ್ ಯತ್ನ ಮಾಡಿದೀವಿ. ಇನ್ನು ದೋಷಗಳನ್ನು ಕಂಡುಕೊಂಡಿದ್ದೀವಿ. ಸಿ ದೋಷಗಳಿಂದ ನಾವು ತಿಳ್ಕೊಬೇಕು. ಸೊ ನಾವೇನ್ ಮಾಡೋಣ, ಮೈನಸ್ ಎರಡನ್ನ ಹಾಕಿದರೆ ಮೈನಸ್ ಎಂಟು ಅಂತ ಬೆಲೆ ಬರ್ತಾ ಇದೆ. ಸೊ ನೆಕ್ಸ್ಟ್ ನಾವೇನ್ ಮಾಡೋಣ, ಮೈನಸ್ ಒಂದನ್ನ ಚೆಕ್ ಮಾಡ್ಕೊಳ್ಳೋಣ. ಓಕೆ, ಇಲ್ಲಿ ನೋಡಿ, ಈಕ್ವಲ್ ಟು ಮೈನಸ್ ಒಂದು ಆದಾಗ ಓಕೆ ಮತ್ತೆ ಎಲ್ ಎಚ್ ಎಸ್ ಬರ್ಕೊಳ್ಳಿ. L H S, so L H S ಏನು, ಐದು ಪಿ ಪ್ಲಸ್ ಎರಡು ಈಕ್ವಲ್ ಟು ಐದು, ಪಿ ನ ಬೆಲೆ ಎಷ್ಟಂತ ತೆಗೆದುಕೊಂಡಿದ್ದೀವಿ, ಮೈನಸ್ ಒಂದು ಬರ್ಕೊಂಡ್ಬಿಡಿ, ಪ್ಲಸ್ ಎರಡು ಈಕ್ವಲ್ ಟು ಮತ್ತೆ ಗುಣಾಕಾರ ಮಾಡಿ, ಪ್ಲಸ್ ಇಂಟು ಮೈನಸ್ ಮೈನಸ್, ಐದು ಇಂಟು ಒಂದು ಐದು ಪ್ಲಸ್ ಎರಡು. ಸೊ ಮತ್ತೆ ಪೂರ್ಣಾಂಕದ ಐಡಿಯಾ, ಎರಡು ಸಂಖ್ಯೆ ಬೇರೆ ಬೇರೆ ಚಿಹ್ನೆ ಹೊಂದಿದ್ದರೆ ಮೈನಸ್ ಮಾಡ್ಕೋಬೇಕು. ಸೊ ಇದರಲ್ಲಿ ಎರಡನ್ನ ಕಳೆದರೆ ಮೂರು, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್, ಉತ್ತರ ಎಷ್ಟು, ಮೈನಸ್ ಮೂರು. ಸೊ ಇದು ಎಲ್ ಎಚ್ ಎಸ್. ಆದರೆ ಆರ್ ಎಚ್ ಎಸ್ ಎಷ್ಟು, ಆದರೆ ಆರ್ ಎಚ್ ಎಸ್ ಇದು ಹದಿನೇಳು ಆಗಿದೆ. ಇದರ ಅರ್ಥ ಎಲ್ ಎಚ್ ಎಸ್ ಮತ್ತು ಆರ್ ಎಚ್ ಎಸ್ ಸಮವಾಗಿಲ್ಲ. ಇದರ ಅರ್ಥ L H S not equal to R H S. ಆದ್ರೆ ಒಂದು ಪಾಯಿಂಟ್ ಅಂತೂ ಕ್ಲಿಯರ್ ಆಯ್ತು ವಿದ್ಯಾರ್ಥಿಗಳ, ಸ್ವಲ್ಪ ಗಮನವಿಟ್ಟು ನೋಡಿ. ಇಲ್ಲಿ ನೋಡಿ, ಎಲ್ ಎಚ್ ಎಸ್ ಮೊದಲಿಗೆ ಮೈನಸ್ ಎಂಟು ಬಂತು, ಯಾವಾಗ ಮೈನಸ್ ಎರಡು ಅಂತ ಆದೇಶಿಸಿದಾಗ. ಈಗ ಮೈನಸ್ ಒಂದನ್ನ ತೆಗೆದುಕೊಂಡಾಗ ಮೈನಸ್ ಮೂರು, ಇದರ ಅರ್ಥ ಬೆಲೆ ಕಡಿಮೆ ಆಗ್ತಾ ಇದೆ. ಇದರ ಅರ್ಥ ನಾವು ಮೈನಸ್ ಮೂರು ಮೈನಸ್ ನಾಲ್ಕನ್ನ ತೆಗೆದುಕೊಂಡ್ರೆ ಇದರ ಬೆಲೆ ಇನ್ನೂ ಹೆಚ್ಚಾಗುವುದು, ಮೈನಸ್ ಹದಿನೆಂಟು ಮೈನಸ್ ಮೂವತ್ತು ಈ ರೀತಿ ಹೆಚ್ಚು ಬೆಲೆ ಬರುವುದು. ಆದ್ರೆ ನಮಗೆ ಒಂದು ಧನ ಸಂಖ್ಯೆ ಬೇಕಾಗಿದೆ. ಇದರ ಅರ್ಥ ಇನ್ನು ಮುಂದೆ ನಾವೇನ್ ಮಾಡೋಣ, ಇನ್ನು ಪ್ಲಸ್ ಚಿಹ್ನೆ ಹೊಂದಿರುವಂತ ಅಥವಾ ಧನ ಚಿಹ್ನೆ ಹೊಂದಿರುವಂತ ಸಂಖ್ಯೆನ ಆದೇಶಿಸಿ ಚೆಕ್ ಮಾಡ್ಕೊಳ್ಳೋಣ. ಓಕೆ, ಈಗ ನಾವೇನ್ ಮಾಡೋಣ, ಪಿ ಈಕ್ವಲ್ ಟು ಎರಡು ಅಂತ ಆದೇಶಿಸಿ ನೋಡೋಣ. ಓಕೆ, ಈಗ ಪಿ ಈಕ್ವಲ್ ಟು ಎರಡು ಆದಾಗ, ಈಗ ನೋಡಿ ಎಲ್ ಎಚ್ ಎಸ್ ನ ತೆಗೆದುಕೊಳ್ಳಿ. ಎಲ್ ಎಚ್ ಎಸ್ ಏನು? ಎಲ್ ಎಚ್ ಎಸ್ ಐದು ಪಿ ಪ್ಲಸ್ ಎರಡು ಈಕ್ವಲ್ ಟು ಐದು, ಪಿ ನ ಬೆಲೆಯನ್ನು ಎರಡು ಅಂತ ತೆಗೆದುಕೊಂಡಿದ್ದೀವಿ, ಎರಡು ಪ್ಲಸ್ ಎರಡು ಈಕ್ವಲ್ ಟು ಐದು ಇಂಟು ಎರಡು ಹತ್ತು ಪ್ಲಸ್ ಎರಡು, ಹತ್ತು ಪ್ಲಸ್ ಎರಡು ಹನ್ನೆರಡು. ಸೊ ಇದು ನಮ್ಮ ಎಲ್ ಎಚ್ ಎಸ್ ನ ಉತ್ತರ. ಆದರೆ ಆರ್ ಎಚ್ ಎಸ್ ಎಷ್ಟು ನೋಡಿ, ಇದು ಹದಿನೇಳು. ಎರಡನ್ನ ಹೋಲಿಕೆ ಮಾಡಿ ಕಂಪೇರ್ ಮಾಡಿ ನೋಡಿ, ಎರಡು ಬೆಲೆಗಳು ಬೇರೆ ಬೇರೆ ಆಗಿವೆ. ಇದರ ಅರ್ಥ ಏನು? L H S is not equal to R H S. ಆದರೆ ವಿದ್ಯಾರ್ಥಿಗಳು ಈ ಒಂದು ಟ್ರಯಲ್ ನಿಂದ ನಾವು ಎಷ್ಟು ಸಮೀಪ ಬಂದಿದ್ದೀವಿ ನೋಡಿ. ಮೊದಲಿಗೆ ಮೈನಸ್ ಎಂಟು ಬಂತು, ನಂತರ ಮೈನಸ್ ಮೂರು, ಈಗ ಪ್ಲಸ್ ಹನ್ನೆರಡು ಬಂತು. ಇದರ ಅರ್ಥ ನಾವು ಸಮೀಪದಲ್ಲಿದ್ದೀವಿ ಪಿ ನ ಬೆಲೆಯನ್ನು ಕಂಡುಹಿಡ್ಕೊಳ್ಳಿಕ್ಕೆ. ಸೊ ನೆಕ್ಸ್ಟ್ ನಾವೇನ್ ಮಾಡೋಣ, ಪಿ ಈಕ್ವಲ್ ಟು ಮೂರು ಅಂತ ತೆಗೆದುಕೊಳ್ಳೋಣ. ಸೊ ತಮಗೇನಾದ್ರೂ ವಿಚಾರ ಬರ್ತಿರಬಹುದು, ಸರ್ ಪಿ ಈಕ್ವಲ್ ಟು ನಾಲ್ಕು ತೆಗೆದುಕೊಳ್ಳಿ, ಮತ್ತೊಬ್ರು ಹೇಳ್ಬೋದು ಪಿ ಈಕ್ವಲ್ ಟು ಐದು ತೆಗೆದುಕೊಂಡು ಟ್ರೈ ಮಾಡಿ ವಿದ್ಯಾರ್ಥಿಗಳು. ಇದೇ ಟ್ರಯಲ್ ಅಂಡ್ ಎರರ್. ಇಲ್ಲಿ ತಾವು ಎಷ್ಟು ಬೇಕಾದಷ್ಟು ಬೆಲೆಗಳನ್ನು ತೆಗೆದುಕೊಂಡು ಟ್ರೈ ಮಾಡಬಹುದು. ಯಾವ್ದಾದ್ರೊಂದು ಬೆಲೆಗೆ L H S equal to R H S ಬಂದೇ ಬರುವುದು. ಸೊ ನಾನೀಗ ಪಿ ಈಕ್ವಲ್ ಟು ಮೂರು ಅಂತ ತೆಗೆದುಕೊಳ್ತೀನಿ. ಓಕೆ, ಪಿ ಈಕ್ವಲ್ ಟು ಮೂರು ಆದಾಗ ನೋಡೋಣ, ಟ್ರೈ ಮಾಡೋಣ ಬನ್ನಿ. ಎಲ್ ಎಚ್ ಎಸ್ ಈಕ್ವಲ್ to ಏನು? ಎಲ್ ಎಚ್ ಎಸ್ ಐದು ಪಿ ಪ್ಲಸ್ ಎರಡು, ಆದೇಶಿಸಿ ಐದು ಪಿ ನ ಬೆಲೆ ಮೂರು ಪ್ಲಸ್ ಎರಡು ಈಕ್ವಲ್ ಟು ಐದು ಇಂಟು ಮೂರು ಹದಿನೈದು ಪ್ಲಸ್ ಎರಡು, ಹದಿನೈದು ಪ್ಲಸ್ ಎರಡು ವೆರಿ ಗುಡ್, ಇದು ಹದಿನೇಳು. ಇದು ನಮ್ಮ ಎಲ್ ಎಚ್ ಎಸ್. ಈಗ ಆರ್ ಎಚ್ ಎಸ್ ಬರ್ಕೊಳ್ಳಿ, ಇದು ಸಹ ಹದಿನೇಳು. Very good. So ಇದರ ಅರ್ಥ ಏನು? ಎರಡು ಬೆಲೆಗಳು ಸೇಮ್ ಆಗ್ಬಿಟ್ಟು. ಇದರ ಅರ್ಥ L H S is equal to R H S. ನೋಡಿ, ಈ ತರ ಬಂದ್ಬಿಡುತ್ತಲ್ಲ. ಸೊ ಈ ವಿಧಾನಕ್ಕೆ ವಿದ್ಯಾರ್ಥಿಗಳೇ ನಾವು ಟ್ರಯಲ್ ಅಂಡ್ ಎರರ್ ಮೆಥಡ್ ಅಥವಾ ವಿಧಾನ ಅಂತ ಕರಿತೀವಿ. ಸೊ ನಾವು ಟ್ರೈ ಮಾಡ್ಕೊಳ್ತಾ ಹೋದ್ವಿ, ನಮಗೆ ಆ ತಪ್ಪುಗಳ ಎರರ್ಗಳಿಂದ, ಎರರ್ ಅಂದ್ರೆ ತಪ್ಪು, ಸೊ ಆ ದೋಷಗಳು, ಸೊ ಆ ದೋಷಗಳಿಂದ ನಮಗೆ ಸರಿಯಾದಂತ ಉತ್ತರ ದೊರಕಿಬಿಡ್ತು. ಸೊ ಈ ರೀತಿ ನಾನಿಲ್ಲಿ ಕೇವಲ ಪಿ ನ ನಾಲ್ಕು ಬೆಲೆಗಳನ್ನು ತೆಗೆದುಕೊಂಡಿದ್ದೀನಿ. ತಾವು ಐದು ಆರು ಬೇಕಾದಷ್ಟು ಬೆಲೆಗಳನ್ನು ತೆಗೆದುಕೊಂಡು ಈ ರೀತಿ ಟ್ರೈ ಮಾಡ್ತಾ ಹೋಗ್ಬೇಕು. ಈ ತರ ವಿದ್ಯಾರ್ಥಿಗಳೇ. ಆದ್ರಿಂದ ಕೊನೆಯ ವಾಕ್ಯನ ಬರೆದ್ಬಿಡಿ. ಆದ್ದರಿಂದ ಪಿ ಈಕ್ವಲ್ ಟು ಮೂರು, ಏಕೆಂದ್ರೆ ಈ ಮೂರನ್ನು ತೆಗೆದುಕೊಂಡಾಗ ಎಲ್ ಎಚ್ ಎಸ್ ಮತ್ತು ಆರ್ ಎಚ್ ಎಸ್ ಈಕ್ವಲ್ ಬಂತು. ಆದ್ರಿಂದ ಪಿ ಈಕ್ವಲ್ ಟು ಮೂರು, ಇದು ಸಮೀಕರಣದ ಪರಿಹಾರ ಅಂತ ಬರೆದ್ಬಿಡಿ. ನೋಡಿ, ಎಷ್ಟು ಇಂಟ್ರೆಸ್ಟಿಂಗ್ ಆದಂತ ಸಮಸ್ಯೆ ಹೌದಲ್ಲ. ಸೊ ಇದೇ ರೀತಿ ಇನ್ನೊಂದು ಸಮಸ್ಯೆ ಇದೆ, ಅದನ್ನು ಸಹ ನಾವು ಟ್ರಯಲ್ ಅಂಡ್ ಎರರ್ ಮೆಥಡ್ ನ ಮೂಲಕ ಅದರ ಉತ್ತರವನ್ನ ಕಂಡುಹಿಡ್ಕೊಳ್ಳೋಣ ಬನ್ನಿ.
ಈಗ ಮೂರನೇ ಮುಖ್ಯ ಪ್ರಶ್ನೆಯಲ್ಲಿ ಎರಡನೇ ಸಮಸ್ಯೆ. ಸೊ ಮತ್ತೆ ಟ್ರೈ ಮಾಡೋಣ, ನೋಡೋಣ ಎಷ್ಟು ಎರರ್ಗಳು ಬರುತ್ತವೆ. ಆ ಎರರ್ಗಳಿಂದ ಅಂದ್ರೆ ಆ ದೋಷಗಳಿಂದ ಮತ್ತೆ ನಾವು ಸರಿ ಉತ್ತರನ ಕಂಡುಹಿಡ್ಕೊಳ್ಳೋಣ. ಸೊಲ್ಯೂಷನ್. ಮತ್ತೆ ವಿದ್ಯಾರ್ಥಿ ಎಂ ಗೆ ಬೇರೆ ಬೇರೆ ಬೆಲೆಗಳನ್ನ ನಾವಿಲ್ಲಿ ಆದೇಶಿಸಿ ಚೆಕ್ ಮಾಡ್ಕೊಳ್ಳೋಣ. ಓಕೆ, ಮೊದಲಿಗೆ ಎಂ ಈಕ್ವಲ್ ಟು ಮೈನಸ್ ಎರಡು ಆದಾಗ ಓಕೆ ಚೆಕ್ ಮಾಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಎಲ್ ಎಚ್ ಎಸ್ ಬರ್ಕೊಳ್ಳಿ. ಎಲ್ ಎಚ್ ಎಸ್ ಅಂದ್ರೆ ಈ ಭಾಗ three m minus four. L H S ಎಷ್ಟು? ಮೂರು ಎಂ ಮೈನಸ್ ಹದಿನಾಲ್ಕು ಈಕ್ವಲ್ ಟು ಮೂರು. ಎಂ ನ ಬೆಲೆ ಮೈನಸ್ ಎರಡು ಬರ್ಕೊಂಡ್ಬಿಡಿ, ಮೈನಸ್ ಹದಿನಾಲ್ಕು. ಓಕೆ, ಇವೆರಡನ್ನ ಗುಣಾಕಾರ ಮಾಡ್ಕೊಳ್ಳಿ. ಮೊದಲಿಗೆ ಚಿಹ್ನೆ ಗುಣಾಕಾರ, ಪ್ಲಸ್ ಇಂಟು ಮೈನಸ್ ಮೈನಸ್ ಮೂರು ಗುಣಾಕಾರ ಎರಡು ಆರು. ಈ ಮೈನಸ್ ಹದಿನಾಲ್ಕನ್ನ ಹಾಗೆಯೇ ಬರ್ಕೊಂಡ್ಬಿಡಿ. ಈಕ್ವಲ್ ಟು ಮೈನಸ್ ಆರು ಮೈನಸ್ ಹದಿನಾಲ್ಕು ಇದು ಎಷ್ಟು? ಮೈನಸ್ ಇಪ್ಪತ್ತು. ಇದು ನಮ್ಮ ಎಲ್ ಎಚ್ ಎಸ್ ನ ಉತ್ತರ. ಆರ್ ಎಚ್ ಎಸ್ ನೋಡಿ ಎಷ್ಟಿದೆ? R H S equal to ನಾಲ್ಕು. ನೋಡಿ ಆರ್ ಎಚ್ ಎಸ್ ನಾಲ್ಕು, ಎಲ್ ಎಚ್ ಎಸ್ ಮೈನಸ್ ಇಪ್ಪತ್ತು, ಬಹಳಷ್ಟು ಡಿಫರೆನ್ಸ್ ಆಯಿತು. ಇದರ ಅರ್ಥ ಇವೆರಡು ಸಮಾನೇ ಅಲ್ಲ. ಆದ್ದರಿಂದ L H S is not equal to R H S ಈ ರೀತಿ ಹಾಕೊಂಡ್ಬಿಡ್ಬೇಕು. ಈಗ ಮತ್ತೊಂದು ಬೆಲೆ ಚೆಕ್ ಮಾಡ್ಕೊಳ್ಳೋಣ. ಈ ಬಾರಿ ವಿದ್ಯಾರ್ಥಿಗಳೇ ನಾವು ಎಂ ಎಂದರೆ ಮೈನಸ್ ಒಂದು ಆದಾಗ ಚೆಕ್ ಮಾಡ್ಕೊಳ್ಳೋಣ ಬನ್ನಿ. ಮೊದಲಿಗೆ L H S, L H S ಏನು? ಮೂರು ಎಂ ಮೈನಸ್ ಹದಿನಾಲ್ಕು ಈಕ್ವಲ್ ಟು ಮೂರನ್ನು ಹಾಗೆ ಬರ್ಕೊಳ್ಳಿ. ಎಂ ಎಂದರೆ ಮೈನಸ್ ಒಂದು, ಮೈನಸ್ ಹದಿನಾಲ್ಕನ್ನ ಹಾಗೆ ಬರ್ಕೊಳ್ಳಿ. ಓಕೆ, ಮೊದಲಿಗೆ ಗುಣಾಕಾರ ಮಾಡ್ಕೊಂಡ್ಬಿಡಿ. ಪ್ಲಸ್ ಇಂಟು ಮೈನಸ್ ಮೈನಸ್ ಮೂರು ಗುಣಾಕಾರ ಒಂದು ಮೂರು, ಈ ಮೈನಸ್ ಹದಿನಾಲ್ಕು ಆಸ್ it is. ಮತ್ತೆ ಪೂರ್ಣಾಂಕದೊಂದು ಐಡಿಯಾ, ಎರಡು ಸಂಖ್ಯೆಗಳು ಸೇಮ್ ಚಿಹ್ನೆ ಹೊಂದಿದಾಗ ಕೂಡಿಸ್ಕೋಬೇಕು. ಸೊ ಹದಿನಾಲ್ಕು ಪ್ಲಸ್ ಮೂರು ಹದಿನೇಳು. ಸೊ ಉತ್ತರ ಹದಿನೇಳು. ಎರಡು ಸಂಖ್ಯೆ ಮೈನಸ್ ಚಿಹ್ನೆ ಹೊಂದಿವೆ, ಸೊ ಉತ್ತರಕ್ಕೂ ಸಹ ಮೈನಸ್. ಇದು ನಮ್ಮ ಎಲ್ ಎಚ್ ಎಸ್ ನ ಉತ್ತರ. ಆದ್ರೆ ಆರ್ ಎಚ್ ಎಸ್ ಎಷ್ಟಿದೆ ನೋಡಿ, ಇದು ನಾಲ್ಕು. ಹೋಲಿಕೆ ಮಾಡಿ, ಎರಡು ಡಿಫ್ರೆಂಟ್ ಆಗಿವೆ. ಇದರ ಅರ್ಥ L H S is not equal to R H S. ಮತ್ತೆ ಸಮ ಬರಲಿಲ್ಲ ವಿದ್ಯಾರ್ಥಿ. ನಾವು ಟ್ರೈ ಮಾಡ್ತಾ ಇದ್ದೀವಿ, ಹೌದಲ್ಲ? ಎರಡು ಬೆಲೆಗಳನ್ನು ತಗೊಂಡು ನಾವು ಟ್ರೈ ಮಾಡಿದೀವಿ, ನಮಗೆ ಎರರ್ ಬಂತು, ನಮಗೆ ತಪ್ಪು ಬಂತು. ಸೊ ನಾವು ಟ್ರಯಲ್ ಅಂಡ್ ಎರರ್ ಮೆಥಡ್ ನಿಂದ ಇದನ್ನ ಕಂಡುಹಿಡ್ಕೊಳ್ತಾ ಇದೀವಿ, ಆದ್ರೆ ನಮಗೆ ತಪ್ಪು ಬರ್ತಾ ಇದೆ. ಆದ್ರೆ ಇಲ್ಲಿ ತಾವು ಸ್ವಲ್ಪ ಒಂದು ಪಾಯಿಂಟ್ ಅನ್ನ ಗಮನಿಸಬೇಕು. ಏನು, ಮೈನಸ್ ಎರಡನ್ನ ತೆಗೆದುಕೊಂಡಾಗ ಮೈನಸ್ ಇಪ್ಪತ್ತು ಬಂತು, ಮೈನಸ್ ಒಂದನ್ನ ತೆಗೆದುಕೊಂಡಾಗ ಮೈನಸ್ ಹದಿನೇಳು. ಸಿ ಮೈನಸ್ ಇಪ್ಪತ್ತು ಮತ್ತು ಮೈನಸ್ ಹದಿನೇಳು ಅಷ್ಟೊಂದು ದೂರವಾದಂತಹ ಸಂಖ್ಯೆಗಳಲ್ಲ, ಬಹಳ ಸಮೀಪದಲ್ಲಿರುವಂತಹ ಸಂಖ್ಯೆಗಳು. ಸೊ ಮೈನಸ್ ಎರಡು ಆದ್ಮೇಲೆ ಮೈನಸ್ ಒಂದು, ನಂತರ ಝೀರೋ, ನಂತರ ಒಂದು, ಈ ರೀತಿ ಬೆಲೆಗಳನ್ನು ತೆಗೆದುಕೊಂಡಾಗ ವಿದ್ಯಾರ್ಥಿಗಳು ಬಹಳಷ್ಟು ಡಿಫರೆನ್ಸ್ ಆಗ್ತಾ ಇಲ್ಲ, ಹೌದಲ್ಲ? ಸೊ ನಾನು ಮಾಡ್ತೀನಿ ಈಗ ಡೈರೆಕ್ಟ್ ಆಗಿ ಎಂ ನ ಬೆಲೆಯನ್ನ ಮೂರು ಅಂತ ತೆಗೆದುಕೊಳ್ತೀನಿ. ನಾವು ಎರಡು ಅಂತ ತೆಗೆದುಕೊಂಡು ಚೆಕ್ ಮಾಡ್ಕೋಬಹುದು, ನೋ ಪ್ರಾಬ್ಲಮ್. ಎಂ ನ ಬೆಲೆ ಒಂದು ಪ್ಲಸ್ ಒಂದು ಅಂತ ಸಹ ತೆಗೆದುಕೊಂಡು ಚೆಕ್ ಮಾಡ್ಕೋಬಹುದು. ನಾನು ಡೈರೆಕ್ಟ್ ಆಗಿ ಮೂರು ಅಂತ ಬೆಲೆನ ತೆಗೆದುಕೊಳ್ತೀನಿ. ಓಕೆ, ಎಂ ಈಕ್ವಲ್ ಟು ಮೂರು ಆದಾಗ ನೋಡೋಣ ಏನಾಗುತ್ತೆ ಅಂತ. ಮೊದಲಿಗೆ ಎಲ್ ಎಚ್ ಎಸ್ ಅನ್ನ ಬರ್ಕೊಳ್ಳಿ. L H S okay L H S ಇದು ಮೂರು ಎಂ ಮೈನಸ್ ಹದಿನಾಲ್ಕು ಈಕ್ವಲ್ ಟು ಮೂರು, ಎಂ ನ ಬೆಲೆ ಮೂರನ್ನು ತೆಗೆದುಕೊಂಡಿದ್ದೀನಿ, ಸೊ ಮೈನಸ್ ಹದಿನಾಲ್ಕು ಈಕ್ವಲ್ ಟು ಮೂರು ಇಂಟು ಮೂರು ಒಂಬತ್ತು ಮೈನಸ್ ಹದಿನಾಲ್ಕು ಈಕ್ವಲ್ ಟು ಒಂಬತ್ತು ಮೈನಸ್ ಹದಿನಾಲ್ಕು. ಮತ್ತೆ ಎರಡು ಸಂಖ್ಯೆಗಳು ಬೇರೆ ಚಿಹ್ನೆ ಹೊಂದಿವೆ, ಸೊ ಇವುಗಳನ್ನ ಮೈನಸ್ ಮಾಡ್ಕೋಬೇಕು. ಹದಿನಾಲ್ಕರಲ್ಲಿ ಒಂಬತ್ತನ್ನು ಮೈನಸ್ ಮಾಡಿದರೆ ಐದು ಉತ್ತರ ಬರುವುದು. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್. ಸೊ ಇದು ನಮ್ಮ ಎಲ್ ಎಚ್ ಎಸ್. ಆದ್ರೆ ಆರ್ ಎಚ್ ಎಸ್ ಏನಿದೆ ಅದು ನಾಲ್ಕು. ಮತ್ತೆ ಹೋಲಿಕೆ ಮಾಡಿ, ಸಾಧ್ಯನೇ ಇಲ್ಲ, ಬಹಳಷ್ಟು ದೂರವಾಗಿರುವಂತಹ ಬೆಲೆಗಳು. ಇದರ ಅರ್ಥ ಏನು? L H S is not equal to R H S. ನೋಡಿ ವಿದ್ಯಾರ್ಥಿಗಳು, ಎಂ ನ ಬೆಲೆ ಮೂರನ್ನು ತೆಗೆದುಕೊಂಡಾಗನೇ ಉತ್ತರ ಬರ್ತಾ ಇಲ್ಲ. ಇದರ ಅರ್ಥ ಎಂ ನ ಬೆಲೆ ಒಂದು ಅಥವಾ ಎರಡನ್ನು ತೆಗೆದುಕೊಂಡ್ರೆ ಉತ್ತರ ಬರೋದೇ ಇಲ್ಲ. ಸೊ ನಾನೇನ್ ಮಾಡ್ತೀನಿ, ಎಂ ಈಕ್ವಲ್ ಟು ನಾಲ್ಕು ಅಂತ ತೆಗೆದುಕೊಂಡ್ರೆ ಮತ್ತೆ ಸ್ವಲ್ಪ ಸಮೀಪ ಆಗುವುದು. ಎಂ ಈಕ್ವಲ್ ಟು ಐದು ಅಂತ ತೆಗೆದುಕೊಂಡ್ರೆ ಸಮೀಪ ಆಗ್ಬೋದು. ನಾನು ಎಂ ಈಕ್ವಲ್ ಟು ಆರು ಅಂತ ಆದೇಶಿಸಿ ಚೆಕ್ ಮಾಡ್ಕೊಳ್ತೀನಿ. ನನ್ನ ಉತ್ತರ ಸರಿನೂ ಬರ್ಬೋದು, ತಪ್ಪು ಬರ್ಬೋದು. ಯಾಕಂದ್ರೆ ನಾನು ಟ್ರೈ ಮಾಡ್ತಾ ಇದ್ದೀನಿ, ಎರರ್ ಬರ್ತಾ ಇದೆ. So trial and error method ಇಂದ ಕಂಡುಹಿಡ್ಕೊಳ್ತಾ ಇದ್ದೀನಿ. ಸೊ ನಾನೇನ್ ಮಾಡ್ತೀನಿ, ಎಂ ಈಕ್ವಲ್ ಟು ಆರು ಅಂತ ತೆಗೆದುಕೊತೀನಿ. ಏನಾಗುತ್ತೆ ನೋಡೋಣ ಬನ್ನಿ. ಎಂ ಈಕ್ವಲ್ ಟು ಆರು ಆದಾಗ ಓಕೆ, ಮೊದಲಿಗೆ L H S. L H S ಏನು ಮೂರು ಎಂ ಮೈನಸ್ ಹದಿನಾಲ್ಕು, ಮೂರು ಎಂ ಮೈನಸ್ ಹದಿನಾಲ್ಕು ಈಕ್ವಲ್ ಟು ಮೂರು. ಈ ಬಾರಿ ಎಂ ನ ಬೆಲೆ ಆರು ಮೈನಸ್ ಹದಿನಾಲ್ಕು ಈಕ್ವಲ್ ಟು ಆರು ಇಂಟು ಮೂರು ಹದಿನೆಂಟು ಮೈನಸ್ ಹದಿನಾಲ್ಕು, ಹದಿನೆಂಟು ಮೈನಸ್ ಹದಿನಾಲ್ಕು ಇದು ನಾಲ್ಕು. ಸೊ ಇದು ನಮ್ಮ ಎಲ್ ಎಚ್ ಎಸ್. ಸ್ವಲ್ಪ ಆರ್ ಎಚ್ ಎಸ್ ನೋಡಿ, ವೆರಿ ಗುಡ್, ನಾಲ್ಕು ಬಂದ್ಬಿಡ್ತು. ಸೊ ನೋಡಿ ಎಷ್ಟು ಈಸಿಯಾಗಿ ಉತ್ತರ ಬಂತಲ್ಲ, ಆರ್ ಎಚ್ ಎಸ್ ನಾಲ್ಕು. ಎರಡು ಬೆಲೆಗಳು ಸೇಮ್ ಆಗಿ ಬಿಟ್ವು. ಇದರ ಅರ್ಥ ನಮಗೆ ಉತ್ತರ ಸಿಕ್ಬಿಡ್ತು. ನೋಡಿ ಎಷ್ಟು ಖುಷಿಯಾದಂತ ವಿಷಯ ಅಲ್ಲ. ಸೊ ಬರ್ಕೊಂಡ್ಬಿಡಿ. ಇದರ ಅರ್ಥ L H S is equal to R H S. ನೋಡಿ ಎಷ್ಟು ಇಂಟ್ರೆಸ್ಟಿಂಗ್ ಆದಂತ ಸಮಸ್ಯೆ ಇದಾವಲ್ಲ. ಸೊ ಈ ರೀತಿ ಟ್ರಯಲ್ ಮಾಡ್ತಾ ಮಾಡ್ತಾ ತಮಗೆ ಉತ್ತರ ಹಂಡ್ರೆಡ್ ಪರ್ಸೆಂಟ್ ದೊರಕೆ ದೊರಕುವುದು. ಸೊ ಚೆಕ್ ಮಾಡ್ಕೊಳ್ತಾ ಹೋಗಿ. ಸೊ ಒಂದ್ ಬಾರಿ L H S equal to R H S ಬರ್ತಾ ಇದೆ, ಇದರ ಅರ್ಥ ಏನು? ಎಂ ಈಕ್ವಲ್ ಟು ಸಿಕ್ಸ್ ಇದು ಈ ಸಮೀಕರಣದ ಪರಿಹಾರ. ಆದ್ದರಿಂದ ಎಂ ಈಕ್ವಲ್ ಟು ಸಿಕ್ಸ್ ಇದು ಸಮೀಕರಣದ ಪರಿಹಾರ. ಈ ತರ ವಿದ್ಯಾರ್ಥಿಗಳೇ ಎಷ್ಟು ಈಸಿ ಆದಂತ ಸಮ್. ಸೊ ಬಹಳ ಇಂಟ್ರೆಸ್ಟಿಂಗ್ ಆದಂತ ಒಂದು ಸಮಸ್ಯೆಗಳು. ಕೇವಲ ನಾವು ಎರಡೇ ಸಮಸ್ಯೆ ಬಿಡಿಸ್ಕೊಂಡಿದ್ದೀವಿ, ಆದ್ರೆ ಎರಡು ಸಮಸ್ಯೆ ನಾಲ್ಕು ನಾಲ್ಕು ಲೆಕ್ಕಗಳನ್ನ ಮಾಡಿದೀವಿ. ಇದರರ್ಥ ಎಂಟು ಲೆಕ್ಕಗಳನ್ನ ನಾವಿಲ್ಲಿ ತಿಳಿದುಕೊಂಡಿದ್ದೀವಿ. ಸೊ ಬಹಳಷ್ಟು ಹೊಸ ವಿಷಯಗಳನ್ನ ನಾವಿಲ್ಲಿ ತಿಳಿದುಕೊಂಡಿದ್ದೀವಿ. ಸೊ ಇಂಥ ಸಮಸ್ಯೆಗಳೇ ಈ ಸರಳ ಸಮೀಕರಣದ ಮುಂದಿನ ಅಧ್ಯಾಯದಲ್ಲಿ ಸಹ ಇವೆ. ಒಂದು ಇಂಟ್ರೆಸ್ಟಿಂಗ್ ಆದಂತ ಒಂದು ಅಧ್ಯಾಯ ಅಂತ ತಾವಿಲ್ಲಿ ಹೇಳ್ಬೋದು. ಹಾ, ಈ ಒಂದು ವಿಧಾನಗಳಿವೆಲ್ಲ ಇವು ನಿಮ್ಗೆ ಏಟ್ ನೈನ್ ಟೆಂತ್ ನಲ್ಲಿ ಬಹಳ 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 ಹೆಲ್ಪ್ ಮಾಡುವಂತ ವಿಧಾನಗಳು. ಸೊ ಚೆನ್ನಾಗಿ ತಿಳ್ಕೊಂಡ್ಬಿಡಿ, ಯಾಕಂದ್ರೆ ಎಷ್ಟೋ ವಿದ್ಯಾರ್ಥಿಗಳು ಈ ವಿಧಾನಗಳನ್ನ ಸೆವೆಂತ್ ತಿಳ್ಕೊಳ್ಳಾರ್ದೆ ಅದೇ ರೀತಿ ಪಾಸ್ ಆಗಿ ಏಟ್ ನೈನ್ತ್ ಹೋದಾಗ ಬಹಳಷ್ಟು ಕಷ್ಟ ಅನುಭವಿಸಿ ನಾವು ನೋಡಿದೀವಿ. ಅದಕ್ಕೆ ಹೇಳ್ತಾ ಇದ್ದೀನಿ, ವಿಡಿಯೋನ ಪದೇ ಪದೇ ನೋಡಿ ಐಡಿಯಾನ ಕ್ಲಿಯರ್ ಮಾಡ್ಕೊಳ್ಳಿ. ಹಾ, ಲೈಕ್ ಮಾಡೋದನ್ನ ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ ಸಹ ವಿಡಿಯೋವನ್ನ ಕಳಿಸಿ. ಉಳಿದಂತ ವಿಡಿಯೋಗಳ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಇದೆ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.